ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಸೂರ್ಯನ ಕಿರಣ ಮುಖದ ಮೇಲೆ ಬಿದ್ದಾಗ ವಿವಾನ್ಗೆ ಎಚ್ಚರವಾಗಿತ್ತು. ಎದ್ದು ಪಕ್ಕದಲ್ಲಿ ನೋಡಿದ ವಿವಾನ್ಗೆ ಮುದ್ದಾಗಿ ಅವನ ತೋಳಿನಲ್ಲಿ ಮಲಗಿದ್ದ ಇಂಚರ ನೋಡಿ ರಾತ್ರಿ ಅವಳು ಆಡಿದ ಆಟಗಳನ್ನೆಲ್ಲ ನೆನಪಾಗಿ ಮುಖದ ಮೇಲೆ ನಗು ಬಂದಿತ್ತು. ಅವಳನ್ನು ಹಾಗೆ ಬೆಡ್ ಮೇಲೆ ಮಲಗಿಸಿ ಫ್ರೆಶ್ ಆಗಲು ಹೋದವನಿಗೆ ರಾತ್ರಿ ಇಂಚರ ತನ್ನ ಬಟ್ಟೆ ಬದಲಾಯಿಸಬೇಕು, ಇದರಲ್ಲಿ ಇರೋಕೆ ಆಗುತ್ತಿಲ್ಲ ಎಂದಿದ್ದನ್ನು ನೆನಪಿಸಿಕೊಂಡು ಅವಳಿಗೆ ಹೊಸ ಬಟ್ಟೆ ತೆಗೆದುಕೊಂಡು ಬರುವುದಕ್ಕೆ ಹೋಗುತ್ತಾನೆ. ವಿವಾನ್ ಹೋದ ಸ್ವಲ್ಪ ಸಮಯದಲ್ಲೇ ಇಂಚರಾಳಿಗೂ ಎಚ್ಚರವಾಗಿತ್ತು. ನಿಧಾನವಾಗಿ ಕಣ್ಣು ಬಿಟ್ಟ ಇಂಚರಾಗೆ ತಾನು ಎಲ್ಲಿ ಇದ್ದೀನಿ ಅನ್ನೋದು ಗೊತ್ತಾಗುವುದಿಲ್ಲ. ಸಿಡಿಯುತ್ತಿದ್ದ ಅವಳ ತಲೆಯನ್ನು ಒತ್ತಿಕೊಂಡು ಸುತ್ತಲೂ ನೋಡಿದಾಗ ತಾನು ಯಾವುದೋ ಹೋಟೆಲ್ ರೂಮ್ನಲ್ಲಿ ಇದ್ದೀನಿ ಅನ್ನೋದು ಗೊತ್ತಾಗಿ, ನಾನು ಹೇಗಿಲ್ಲಿಗೆ ಬಂದೆ? ನನ್ನನ್ನು ಯಾರು ಕರ್ಕೊಂಡು ಬಂದಿದ್ದು? ರಾತ್ರಿ ನಾನು ಮತ್ತು ವಿವಾನ್ ಸಂದೀಪ್ ಬರ್ಡೇ ಪಾರ್ಟಿಗೆ ಹೋಗಿದ್ವಿ. ಆಮೇಲೆ ಸಂದೀಪ್ಗೆ ವಿಶ್ ಮಾಡಿ ಅವ್ನು ಕೊಟ್ಟ ಜ್ಯೂಸ್ ಕುಡಿದೆ. ಆಮೇಲೇನಾಯಿತು? ಹೌದು, ಈ ವಿವಾನ್ ಎಲ್ಲಿ? ಹೀಗೆ ಸಾಗುತ್ತಲೇ ಇತ್ತು ಅವಳ ಯೋಚನೆಗಳು ಮತ್ತು ಪ್ರಶ್ನೆಗಳು. ಅವಳ ಪ್ರಶ್ನೆಗಳಿಗೆ ಉತ್ತರ ಕೊಡುವವನು ಇಲ್ಲಿದ್ದೀನಿ ಅನ್ನೋ ಹಾಗೆ ಬಂದಿದ್ದ ವಿವಾನ್. ಅವಳು ಎದ್ದು ಕುಳಿತಿರುವುದನ್ನು ನೋಡಿ, ಸದ್ಯ ನೀನೇ ಎದ್ದಿದ್ದೀಯಲ್ಲ, ಮತ್ತೆ ನಿನ್ನ ಏಳ್ಸೋಕೆ ಇನ್ನೆಷ್ಟು ಸಾಹಸ ಪಡಬೇಕು ಅಂತ ಟೆನ್ಷನ್ ಆಗಿಬಿಟ್ಟಿತ್ತು. ನೀನೇ ಎದ್ದು ನನ್ನ ಟೆನ್ಷನ್ ಕಮ್ಮಿ ಮಾಡಿದೆ. ಸರಿ ತಗೋ, ನಿನಗೆ ಅಂತ ಬೇರೆ ಡ್ರೆಸ್ ತಂದಿದ್ದೀನಿ, ಹಾಕೊಂಡು ಬೇಗ ರೆಡಿಯಾಗಿ ಬಾ ಎಂದು ಬಟ್ಟೆ ಕವರ್ ಕೊಡುತ್ತಾನೆ. ವಿವಾನ್, ಏನಿದೆಲ್ಲ? ನಾವ್ಯಾಕಿಲ್ಲಿದ್ದೀವಿ? ನಿನ್ನೆ ರಾತ್ರಿ ಏನಾಯಿತು? ನನಗ್ಯಾಕೆ ಏನೂ ನೆನಪಾಗ್ತಿಲ್ಲ ಎಂದು ತನ್ನ ಗೊಂದಲವನ್ನು ಹೊರಹಾಕಿದಳು. ಆಗ ಅವಳ ಪಕ್ಕ ಬಂದು ಕುಳಿತ ವಿವಾನ್, ಮೊದಲು ಫ್ರೆಶ್ ಆಗಿ ಬಾ, ಆಮೇಲೆ ನಿನಗೆ ಎಲ್ಲ ಹೇಳ್ತೀನಿ ಎಂದು ಹೇಳಿ ಕಳುಹಿಸುತ್ತಾನೆ. ಅರ್ಧ ಗಂಟೆ ಟೈಮ್ ತೆಗೆದುಕೊಂಡು ರೆಡಿಯಾಗಿ ಬಂದ ಇಂಚರ ತಲೆ ನೋಯುತ್ತಿರುವುದರಿಂದ ವಿವಾನ್ ತರಿಸಿದ ಟೀ ಕುಡಿದು, ಈಗ ಹೇಳು, ನಿನ್ನೆ ನೈಟ್ ಏನಾಯಿತು ಅನ್ನೋದನ್ನು ಎಂದು ಕೇಳುತ್ತಾಳೆ. ಆಗ ವಿವಾನ್ ಸಂದೀಪ್ ಜ್ಯೂಸ್ನಲ್ಲಿ ಮತ್ತು ಬರೋ ಮೆಡಿಸನ್ ಹಾಕಿ ಕುಡಿಸಿದ್ದು, ಆಮೇಲೆ ರೇಪ್ ಮಾಡೋಕೆ ಪ್ರಯತ್ನ ಪಟ್ಟಿದ್ದು, ತಾನು ಬಂದು ಸೇವ್ ಮಾಡಿ ಅವನನ್ನು ಪೊಲೀಸ್ಗೆ ಒಪ್ಪಿಸಿದ್ದು, ಆಮೇಲೆ ಹೇಗೇಗೋ ಆಡುತ್ತಿದ್ದ ನಿನ್ನನ್ನು ಇಲ್ಲಿಗೆ ಕರ್ಕೊಂಡು ಬಂದಿದ್ದು, ಆಮೇಲೆ ಅವಳು ಕೊಟ್ಟ ಕಾಟಗಳ ಬಗ್ಗೆ, ಹೀಗೆ ನಿನ್ನೆ ರಾತ್ರಿ ನಡೆದ ಎಲ್ಲವನ್ನೂ ಇಂಚರ ಮುಂದೆ ಹೇಳಿದ್ದ. ಆದರೆ ಅವಳು ತನ್ನ ಪ್ರೀತಿಯನ್ನು ಹೇಳಿಕೊಂಡಿದ್ದನ್ನು ಬಿಟ್ಟು. ಅವನ ಅಷ್ಟೂ ಮಾತುಗಳನ್ನು ಕೇಳಿದ ಇಂಚರ ಓಡಿ ಬಂದು ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡು, thank you Vivaan, thank you so much. ಪ್ರತಿ ಸಲ ನಾನು ತೊಂದರೆಯಲ್ಲಿ ಇರಬೇಕಾದ್ರೆ ನನ್ನ ಕಾಪಾಡ್ತೀಯ. ನಿನ್ನೆ ನೀನು ನನ್ನ ಜೊತೆ ಬಂದಿರಲಿಲ್ಲ ಅಂದರೆ ನನ್ನ ಸ್ಥಿತಿ ಏನಾಗ್ತಿತ್ತೋ ಗೊತ್ತಿಲ್ಲ. ಆ ಲೋಫರ್ ಸಂದೀಪ್ ಇಷ್ಟು ಕೆಟ್ಟವನು ಅಂತ ಮೊದಲೇ ಗೊತ್ತಿದ್ದರೆ ನಾನೇ ಅವನಿಗೆ ಒಂದು ಗತಿ ಕಾಣಿಸ್ತಿದ್ದೆ. ನೀನು ಅವನನ್ನು ಪೊಲೀಸ್ಗೆ ಹಿಡಿದುಕೊಟ್ಟು ಒಳ್ಳೆ ಕೆಲಸ ಮಾಡಿದೆ. ಮತ್ತು ರಾತ್ರಿ ನಾನು ನಿನಗೆ ತುಂಬ ತೊಂದರೆ ಕೊಟ್ಟೆ ಅನಿಸುತ್ತೆ. I am really sorry for that ಎಂದು ತುಂಬು ಮನಸ್ಸಿನಿಂದ ಧನ್ಯವಾದಗಳ ಜೊತೆಗೆ ಕ್ಷಮೆ ಕೂಡ ಕೇಳಿದ್ದಳು ಇಂಚರ. ಪರವಾಗಿಲ್ಲ ಬಿಡು. ಅಚ್ಚರಿ, ನಾನೊಂದು ವಿಷಯ ಕೇಳ್ತೀನಿ, ಸರಿಯಾಗಿ ಆನ್ಸರ್ ಮಾಡ್ತೀಯಾ? ಹ್ಞೂ, ಅದೇನಂತ ಕೇಳು. ನಿನ್ನೆ ನೈಟ್ ಪೂರ್ತಿ ನಾವಿಬ್ಬರೇ ಒಂದೇ ರೂಮ್ನಲ್ಲಿ ಇದ್ದಿದ್ದು, ಆಮೇಲೆ ಒಂದೇ ಬೆಡ್ ಮೇಲೆ ಮಲಗಿದ್ವಿ ಕೂಡ. ನಿನಗೆ ಬೇರೆ ಮೈ ಮೇಲೆ ಪ್ರಜ್ಞೆನೇ ಇರಲಿಲ್ಲ. ನೀನು ಬೆಳಗ್ಗೆ ಎದ್ದಾಗ ನೀನು ಹಾಕಿದ ಬಟ್ಟೆಯೆಲ್ಲ ಅಸ್ತವ್ಯಸ್ತ ಆಗಿತ್ತು. ಸೊ ಹೀಗಿರಬೇಕಾದ್ರೆ ನಾನು ನಿನಗೆ ಏನಾದರೂ ಮಾಡಿರ್ಬೋದು ಅಂತ ಅನ್ನಿಸ್ತಾ ಇಲ್ವಾ ಎಂದ. ಅವನ ಮಾತಿಗೆ ಸಣ್ಣದಾಗಿ ನಕ್ಕ ಇಂಚರ, ನಂಬಿಕೆಗೆ ಇನ್ನೊಂದು ಹೆಸರೇ ವಿವಾನ್. ನಿನ್ನ ಮೇಲೆ ಸಂದೇಹ ಪಡೋದು ಒಂದೇ, ನನ್ನ ಮೇಲೆ ನಾನೇ ಸಂದೇಹ ಪಟ್ಟುಕೊಳ್ಳೋದು ಒಂದೇ. ರಾತ್ರಿ ಟೈಮ್ನಲ್ಲಿ ನಾನು ತೊಟ್ಟಿರೋ ಬಟ್ಟೆ ಅನ್ಕಂಫರ್ಟ್ ಫೀಲಾಗಿ ನಾನೇ ಆ ಥರ ಮಾಡ್ಕೊಂಡಿರ್ತೀನಿ. ಈಗ ನಾನು ಟೆಸ್ಟ್ ಮಾಡೋ ಪ್ರೋಗ್ರಾಮ್ ಮುಗಿದಿದ್ರೆ ಬಾ, ಬೇಗ ಹೋಗೋಣ, ಹೊರಗಡೆ ವೆಯ್ಟ್ ಮಾಡ್ತಾ ಇರ್ತೀನಿ ಎಂದು ಹೇಳಿ ಹೋಗುತ್ತಾ ಇರುವವಳನ್ನೇ ನೋಡುತ್ತಾ ಉಳಿದು ಬಿಡುತ್ತಾನೆ ವಿವಾನ್. ಎರಡು ಜೋಡಿಗಳ ಲವ್ ಸ್ಟೋರಿ ಒಂದು ಹಂತಕ್ಕೆ ಬಂದು ನಿಂತಿತ್ತು. ಇಂಚರ ಒಬ್ಬಳಿಗೆ ಮಾತ್ರ ವಿವಾನ್ ಕೂಡ ತನ್ನನ್ನು ಲವ್ ಮಾಡ್ತಾ ಇದ್ದಾನೆ ಅನ್ನೋ ಸತ್ಯ ಗೊತ್ತಾಗೋದೊಂದು ಬಾಕಿ ಇತ್ತು ಅಷ್ಟೆ. ಇನ್ನು ಸಿದ್ಧಾರ್ಥ್ ಮತ್ತು ರಶ್ಮಿ ವಿಷಯಕ್ಕೆ ಬಂದರೆ, ಸಿದ್ದು ತನ್ನ ಅಪ್ಪನಿಗೆ ವಿಷಯ ತಿಳಿಸಿ ತನ್ನ ಅಪ್ಪನಿಂದ ತಮ್ಮ ಪ್ರೀತಿಗೆ ಗ್ರೀನ್ ಸಿಗ್ನಲ್ ಪಡೆದುಕೊಳ್ಳೋದು ಬಾಕಿ ಇತ್ತು. ದಿನಗಳು ತಿಂಗಳುಗಳ ಹಾಗೆ ಉರುಳಿದವು. ಅಂದು ಸಿದ್ದು ತನ್ನ ಮತ್ತು ರಶ್ಮಿಯ ಪ್ರೀತಿಯ ವಿಷಯದ ಬಗ್ಗೆ ಶಂಕರ್ ಅವರ ಹತ್ತಿರ ಮಾತಾಡಬೇಕು ಎಂದು ನಿರ್ಧರಿಸಿ ಶಂಕರ್ ಅವರನ್ನು ಹುಡುಕಿಕೊಂಡು ಅವರ ರೂಮಿಗೆ ಬಂದಿದ್ದ. ಆಗ ತಾನೇ ಯಾವುದೋ ಫೋನ್ ಕಾಲ್ ಮುಗಿಸಿದ ಶಂಕರ್ ಅವರು ತಲೆ ಮೇಲೆ ಕೈ ಹೊತ್ತು ಕುಳಿತರು.
ಯಾವುದೋ ಟೆನ್ಷನ್ನಲ್ಲಿ ಇರೋ ಹಾಗೆ ಕುಳಿತಿದ್ದ ಶಂಕರ್ ಅವರನ್ನು ನೋಡಿ, ಅಪ್ಪ ಏನಾಯಿತು, ಯಾಕೆ ಕೂತಿದ್ದೀರಾ ಕೇಳಿದ ಸಿದ್ದು. ತಲೆ ಎತ್ತಿ ಮಗನ ಕಡೆ ನೋಡಿದ ಶಂಕರ್, ನಾವು ಸೋತೋದ್ವಿ ಸಿದ್ದು, ನಾವು ಸೋತೋದ್ವಿ. ಮೂರು ತಿಂಗಳಿನಿಂದ ಕಷ್ಟಪಟ್ಟು ರೆಡಿ ಮಾಡಿದ ಪ್ರಾಜೆಕ್ಟ್ನ ಪ್ಲ್ಯಾನ್ಸ್ ಮತ್ತು ಐಡಿಯಾಸ್ ಎಲ್ಲ ಲೀಕ್ ಆಗಿದೆ. ನಾವು ಇಷ್ಟು ದಿನ ಕಷ್ಟಪಟ್ಟಿದ್ದೆಲ್ಲ ನೀರಿನಲ್ಲಿ ಹೋಮ ಮಾಡಿದ ಹಾಗೆ ಆಯಿತು ಎಂದರು. ಶಾಕಾದ ಸಿದ್ದು, ಏನು ಹೇಳ್ತಾ ಇದ್ದೀರಾ ಅಪ್ಪ, ಇದು ಹೇಗೆ ಸಾಧ್ಯ ಎಂದ ಅವರ ಮಾತನ್ನು ನಂಬಲು ಆಗದೆ. ಹೌದು ಸಿದ್ದು, ನಮ್ಮ ಜೊತೆಯಲ್ಲಿ ಇದ್ದವರೇ ಯಾರೋ ಈ ಕೆಲಸ ಮಾಡಿದ್ದಾರೆ. ನಮ್ಮ ವಿರುದ್ಧ ಗೆಲ್ಲಲೇಬೇಕು ಅಂತ ಸಾಕಷ್ಟು ಬಾರಿ ಪ್ರಯತ್ನಪಟ್ಟು ಸೋತಿದ್ದ ರಾಥೋಡ್ ಕಂಪನಿ ನಮ್ಮವರಿಗೆ ದುಡ್ಡು ಕೊಟ್ಟು ಈ ಕೆಲಸ ಮಾಡಿಸಿಕೊಂಡಿದ್ದಾರೆ. ರಾಥೋಡ್ ಕಂಪನಿ ಎಂದರೆ ಬೇರೆ ಯಾರೂ ಅಲ್ಲ, ಇಂಚರಾಳನ್ನು ಕಿಡ್ನಾಪ್ ಮಾಡಿ ಕಾಡಿನಲ್ಲಿ ಸಾಯಿಸಲು ಸುಪಾರಿ ಕೊಟ್ಟಿದ್ದ ಬಾಸೇ ಇಂಚರಾಳನ್ನು ಕೊಂದು ಶಂಕರ್ ಅವರನ್ನು ಮಾನಸಿಕವಾಗಿ ಕುಗ್ಗಿಸಬೇಕು ಎಂದುಕೊಂಡು ಇಂಚರಾಳನ್ನು ಕಿಡ್ನಾಪ್ ಮಾಡಿಸುತ್ತಾನೆ. ಆದರೆ ಯಾವಾಗ ಅವಳನ್ನು ವಿವಾನ್ ಬಂದು ಸೇವ್ ಮಾಡಿ ಅವನ ಪ್ಲ್ಯಾನನ್ನು ತಲೆ ಕೆಳಗೆ ಮಾಡುತ್ತಾನೋ ಆಗಲೇ ಮತ್ತೊಂದು ಪ್ಲ್ಯಾನ್ ಮಾಡಿ ಶಂಕರ್ ಕಂಪನಿಯಲ್ಲಿ ಕೆಲಸ ಮಾಡುವ ಕೆಲವರನ್ನು ತಮ್ಮ ಕಡೆ ಮಾಡಿಸಿಕೊಂಡು ಪ್ರಾಜೆಕ್ಟ್ ಡೀಟೇಲ್ಸನ್ನು ಕದಿಯುವುದರಲ್ಲಿ ಯಶಸ್ವಿಯಾಗಿದ್ದ. ಅಪ್ಪ, ಈ ಪ್ರಾಜೆಕ್ಟ್ ನಮಗೆ ಅಷ್ಟೊಂದು ಇಂಪಾರ್ಟೆಂಟಾ? ಈ ಪ್ರಾಜೆಕ್ಟ್ ಹೋದರೆ ಇನ್ನೂ ತುಂಬ ಪ್ರಾಜೆಕ್ಟ್ಗಳು ಸಿಗ್ತಾವೆ ಎಂದ. ಇಲ್ಲ ಸಿದ್ದು, ಈ ಪ್ರಾಜೆಕ್ಟ್ ಎಲ್ಲ ಪ್ರಾಜೆಕ್ಟ್ಗಳ ಹಾಗೆ ಅಲ್ಲ, ಇದೊಂದು ಬಿಗ್ ಬಜೆಟ್ ಪ್ರಾಜೆಕ್ಟ್. ಈ ಪ್ರಾಜೆಕ್ಟ್ ಗೆಲ್ಲೋಕ್ಕೆ ಇಂಡಿಯಾದ ಚಿಕ್ಕ ಕಂಪನಿಗಳಿಂದ ಹಿಡಿದು ನಂಬರ್ ಒನ್ ಕಂಪನಿಗಳವರೆಗೂ ಕಾಂಪಿಟೇಷನ್ ನಡೆಯುತ್ತೆ. ಆದರೆ ಕಳೆದ ನಾಲ್ಕು ವರ್ಷಗಳಿಂದ ಈ ಪ್ರಾಜೆಕ್ಟ್ನ ನಾವೇ ಗೆಲ್ತಾ ಇರೋ ಗೆಲ್ತಾ ಬಂದಿದ್ದೀವಿ. ನಾವು ತಗೊಳ್ಳೋ ಹತ್ತು ಪ್ರಾಜೆಕ್ಟ್ಗಳಿಗೆ ಇದೊಂದು ಪ್ರಾಜೆಕ್ಟ್ ಸಮ. ಹಾಗಾಗಿ ಕಾಂಪಿಟೇಷನ್ ಎಷ್ಟು ಡಿಫಿಕಲ್ಟ್ ಆಗಿರುತ್ತೆ ಅಂತ ನೀನೇ ಯೋಚನೆ ಮಾಡು. ಇಷ್ಟು ಇಂಪಾರ್ಟೆಂಟ್ ಪ್ರಾಜೆಕ್ಟ್ನ ನಾವು ಕಳ್ಕೊಂಡು ಎಂದು ಬೇಸರದಿಂದ ಹೇಳಿದರು. ಶಂಕರ್ ಹೇಳಿದರ ಬಗ್ಗೆಯೇ ಯೋ ಸ್ವಲ್ಪ ಹೊತ್ತು ಯೋಚಿಸಿದ ಸಿದ್ದು ಬಳಿಕ ಏನೋ ಡಿಸೈಡ್ ಮಾಡಿದವನ ಹಾಗೆ, ಅಪ್ಪ ನೀವೇನು ಯೋಚನೆ ಮಾಡಬೇಡಿ, ಈ ವರ್ಷವೂ ಈ ಪ್ರಾಜೆಕ್ಟ್ ನಮಗೆ ಬರುತ್ತೆ, ನಮಗಿನ್ನೂ ಇಪ್ಪತ್ತು ದಿನ ಟೈಮಿದೆ ಎಂದವನ ಕಣ್ಣಲ್ಲಿ ಕಾನ್ಫಿಡೆಂಟ್ ಇತ್ತು. ಸಿದ್ದು, ಏನು ತಮಾಷೆ ಮಾಡ್ತಾ ಇದ್ದೀಯಾ? ಮೂರು ತಿಂಗಳಿನಿಂದ ಪ್ರಿಪೇರ್ ಮಾಡಿರೋ ಪ್ರಾಜೆಕ್ಟ್ನ ಕೇವಲ ಇಪ್ಪತ್ತು ದಿನಗಳಲ್ಲಿ ಮಾಡೋಕ್ಕಾಗುತ್ತಾ, ಅದು ಹೊಸದಾಗಿ ಎಂದವರ ಮಾತಿನಲ್ಲಿ ನಂಬಿಕೆ ಇರಲಿಲ್ಲ.
ಮನಸ್ಸಿಗಿಂತ ದೊಡ್ಡದು ಯಾವುದೂ ಇಲ್ಲ. ಪ್ರಾಜೆಕ್ಟ್ ಲೀಕ್ ಆಯಿತು ಅಂತ ಕಾಂಪಿಟೇಷನ್ನಿಂದ ಹಿಂದೆ ಉಳಿಯೋದು ಎಷ್ಟು ಸರಿ? ನಮ್ಮ ವಿರುದ್ಧ ಗೆಲ್ಲಲೇಬೇಕು ಅಂದುಕೊಂಡವರಿಗೆ ನಾವೇ ದಾರಿ ಮಾಡಿಕೊಟ್ಟ ಹಾಗೆ ಆಗುತ್ತೆ. ಸೋಲ್ತೀವೋ ಗೆಲ್ತೀವೋ ಗೊತ್ತಿಲ್ಲ, ಬಟ್ ರೇಸಲ್ಲಿ ನಮ್ಮ ಕಂಪ್ನಿ ಕೂಡ ಇರುತ್ತೆ ಎಂದು ದಿಟ್ಟವಾಗಿ ಹೇಳಿ ಅಲ್ಲಿಂದ ಹೊರಗೆ ಬಂದಿದ್ದ ಶಂಕರ್ ಅವರು ಮಗ ಹೋದತ್ತಲೇ ನೋಡುತ್ತಾ ಉಳಿದು ಬಿಟ್ಟರು. ಸೋಲು ಗೆಲುವನ್ನು ಸಮನಾಗಿ ತೆಗೆದುಕೊಳ್ಳೋ ಒಬ್ಬ ಪರ್ಫೆಕ್ಟ್ ಬಿಸ್ನೆಸ್ ಮ್ಯಾನ್ ಅನ್ನು ಇಂದು ತಮ್ಮ ಮಗನಲ್ಲಿ ಕಂಡಿದ್ದರು. ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ಗೆ ತಯಾರಿ ಭರ್ಜರಿಯಾಗಿ ಸಾಗುತ್ತಿತ್ತು. ವಿವಾನ್ ಕರೆಸಿದ್ದ ನಾಲ್ಕು ಬಾಯ್ಸ್ ಟೀಮ್ಗಳಲ್ಲಿ ಈಗಾಗಲೇ ಮೂರು ಟೀಮ್ಗಳನ್ನು ಸೋಲಿಸಿದ್ದರು ಹುಡುಗಿಯರು. ಎಲ್ಲ ಟೀಮ್ಗಳನ್ನು ಮೊದಲೇ ಮೊದಲನೇ ಬಾರಿಗೆ ಸೋಲಿಸದಿದ್ದರೂ ಪ್ರತಿ ಮ್ಯಾಚ್ನಲ್ಲೂ ಒಳ್ಳೆ ಫೈಟ್ ಅಂತೂ ಕೊಡುತ್ತಿದ್ದರು. ಹೆಚ್ಚು ಹೆಚ್ಚು ಗೇಮ್ಸ್ಗಳನ್ನು ಆಡಿ ತಮ್ಮನ್ನು ತಾವು ಉತ್ತಮಗೊಳಿಸಿಕೊಳ್ಳುತ್ತಿದ್ದರು. ವಿವಾನ್ ಒಬ್ಬ ಕೋಚ್ ಆಗಿ ಎಲ್ಲರಿಗೂ ಉತ್ತಮವಾಗಿ ಕೋಚಿಂಗ್ ಕೊಡುತ್ತಿದ್ದ. ಪ್ರತಿಯೊಬ್ಬರ ವೀಕ್ನೆಸ್ ಏನು ಮತ್ತು ಅದನ್ನು ಹೇಗೆ ತಮ್ಮ ಸ್ಟ್ರೆಂತ್ ಆಗಿ ಕನ್ವರ್ಟ್ ಮಾಡ್ಕೋಬೇಕು ಅನ್ನೋದನ್ನು ಪ್ರತಿ ಗೇಮ್ನಲ್ಲೂ ತಿಳಿಸಿಕೊಡುತ್ತಿದ್ದ. ಅಂದು ಎಂದಿನಂತೆ ಪ್ರಾಕ್ಟೀಸ್ ನಡೆಯುತ್ತಿತ್ತು. ಎಲ್ಲರನ್ನೂ ಸೂಕ್ಷ್ಮವಾಗಿ ಗಮನಿಸುತ್ತಾ ಇದ್ದ ವಿವಾನ್ಗೆ ಶಿಲ್ಪಾ ಅಂದರೆ ರೈಡರ್ ತುಂಬ ದಿನದಿಂದ ಪ್ರಾಕ್ಟೀಸ್ಗೆ ಬರುತ್ತಿಲ್ಲ ಅನ್ನೋದು ನೆನಪಾಯಿತು. ಆಗ ಅವಳ ಬೆಸ್ಟ್ ಫ್ರೆಂಡಾದ ರಚಿತಾ ಬಳಿ, ರಚಿತಾ, ನಿಮ್ಮ ಫ್ರೆಂಡ್ ಶಿಲ್ಪಾ ಎಲ್ಲಿ? ಊರಿಗೆ ಹೋಗೋಕೆ ಒಂದು ವಾರ ರಜಾ ಬೇಕು ಅಂತ ಕೇಳ್ಕೊಂಡು ಹೋದವರು ಹದಿನೈದು ದಿನ ಆದರೂ ಪ್ರಾಕ್ಟೀಸ್ಗೆ ಬರ್ತಾನೆ ಇಲ್ವಲ್ಲ, ಯಾಕೆ ಎಂದು ಕೇಳಿದ. ಆಗ ಮಾತನಾಡಿದ ರಚಿತಾ, ಅವಳಿಗೆ ಮದುವೆ ಆಯಿತು ಕೋಚ್ ಎಂದಳು. ಯಾರೊಬ್ಬರಿಗೂ ವಿಷಯ ತಿಳಿಸದ ಕಾರಣ ಸಹಜವಾಗಿ ಎಲ್ಲರಿಗೂ ಆಶ್ಚರ್ಯವಾಯಿತು. ಓಕೆ, ಅದೇ ನೆಪ ಇಟ್ಟುಕೊಂಡು ಜಾಸ್ತಿ ರಜಾ ಮಾಡಬೇಡ ಅಂತ ಹೇಳಿ, ಟೂರ್ನಮೆಂಟ್ಗೆ ನಮ್ಮ ಹತ್ತಿರ ಜಾಸ್ತಿ ಟೈಮ್ ಉಳಿದಿಲ್ಲ ಎಂದ. ಇಲ್ಲ ಕೋಚ್, ಮದುವೆ ಆಯ್ತಲ್ಲ, ಸೊ ಇನ್ಮೇಲೆ ಪ್ರಾಕ್ಟೀಸ್ಗೂ ಬರಲ್ಲ, ಟೂರ್ನಮೆಂಟ್ ಕೂಡ ಆಡಲ್ಲ ಅಂದ್ಲು ಎಂದಳು ರಚಿತಾ. ಅವಳ ಮಾತಿಗೆ ಹುಬ್ಬು ಬೆಸೆದ ವಿವಾನ್, what, match ಆಡಲ್ವಾ? ಮದುವೆ ಆದರೆ ಗೇಮ್ ಆಡೋಕೆ ಏನು ಸಮಸ್ಯೆ? ಮದುವೆ ಆಗಿರುವವರು ಕಬಡ್ಡಿ ಆಡೋ ಹಾಗಿಲ್ಲ ಅಂತ ಯಾವ ರೂಲ್ಸ್ ಕೂಡ ಇಲ್ಲ. ಮದುವೆ ಆದರೂ ಆಡಬಹುದು, ಸೊ ಬರೋದಕ್ಕೆ ಹೇಳಿ ಎಂದ. ನನ್ನ ಮಾತಿನ ಅರ್ಥ ಅದಲ್ಲ ಕೋಚ್, ಅವಳ ಅಮ್ಮನಿಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಯಾವ ಟೈಮ್ನಲ್ಲಿ ಹೇಗೆ ಅನ್ನೋದು ಹೇಳೋಕ್ಕೆ ಆಗಲ್ಲ. ಸೊ ಮಗಳ ಮದುವೆ ನೋಡಬೇಕು ಅಂದಿದ್ದಕ್ಕೆ ಶಿಲ್ಪಾನ ಅವಳ ಮಾವನ ಮಗನಿಗೆ ಮದುವೆ ಮಾಡಿಸಿದರು. ಬಟ್ ಅವರಿಗೆ ಶಿಲ್ಪಾ ಕಬಡ್ಡಿ ಆಡೋದು ಇಷ್ಟ ಇಲ್ವಂತೆ. ಅವಳು ಗಂಡ, ಅತ್ತೆ, ಮಾವ ಅಂತ ಸಂಸಾರ ನಿಭಾಯಿಸಿಕೊಂಡು ಹೋದರೆ ಸಾಕು ಅಂದರು ಕೋಚ್. ಅದಕ್ಕೆ ಇನ್ಮೇಲೆ ಅವಳು ಯಾವ ಮ್ಯಾಚು ಆಡೋ ಆಡೋದು ಬೇಡ ಅಂದ್ರಂತೆ ಎಂದು ಅವಳಿಗೆ ಗೊತ್ತಿರೋ ವಿಷಯವನ್ನು ವಿವಾನ್ ಬಳಿ ಹೇಳಿದಳು.
ಶಾಕ್ ಆದ ವಿವಾನ್, ವಾಟ್, ಮ್ಯಾಚ್ಗೆ ಬರಲ್ಲ ಅಂದರೆ ಏನರ್ಥ? ಅವರು ಒಬ್ಬ ರೈಡರ್, ಅವರ ಅಗತ್ಯ ಟೀಮ್ಗೆ ತುಂಬ ಇದೆ. ಆಲ್ರೆಡಿ ಸೆಟ್ಟಾಗಿರೋ ಪ್ಲೇಯರ್ಸ್ ಬರಲ್ಲ ಅಂದರೆ ಹೇಗೆ ಎಂದ ಟೆನ್ಷನ್ನಲ್ಲಿ. ಇದಂತೂ ಹೊಸ ತಲೆನೋವು ಸ್ಟಾರ್ಟ್ ಆಗಿತ್ತು ಟೀಮ್ಗೆ.